ಸರ್ಕಾರಿ ನೌಕರರಿಗೆ ಈ ಒಂದು ಮಹತ್ವದ ಮಾಹಿತಿಗೆ ಸ್ವಾಗತ ಸುಸ್ವಾಗತ. ರಾಜ್ಯದ ಸರ್ಕಾರಿ ನೌಕರರಿಗೆ ಅವರ ಹಕ್ಕಾಗಿರುವಂಥ ಏಳನೇ ವೇತನ ಆಯೋಗ ನೀಡಿದರೆ ಕರ್ನಾಟಕ ರಾಜ್ಯ ಆರ್ಥಿಕವಾಗಿ ದಿವಾಳಿ ಆಗಲಿದೆ ಎಂಬುದರ ಬಗ್ಗೆ ಆರ್ಥಿಕ ತಜ್ಞರು ಮಾಹಿತಿಯನ್ನು ಒಂದು ಶಾಕಿಂಗ್ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸನ್ನು ಬಿಚ್ಚಿಟ್ಟಿದ್ದಾರೆ. ಆ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾವು ಪಡೆದುಕೊಳ್ಳೋಣ. ಏನಂದರೆ, ರಾಜ್ಯದ ಸರ್ಕಾರಿ ನೌಕರರ ಹಕ್ಕಾಗಿರುವಂಥ ವೇತನ ಆಯೋಗ ಅವರಿಗೆ ನೀಡಿದರೆ ಒಂದು ಆರ್ಥಿಕವಾಗಿ ಸರ್ಕಾರ ದಿವಾಳಿ ಆಗಲಿದೆ ಎಂಬುದರ ಬಗ್ಗೆ ಆರ್ಥಿಕ ತಜ್ಞರ ಅಭಿಪ್ರಾಯವನ್ನು ರಾಜ್ಯದ ಸರ್ಕಾರದ ಮುಂದೆ ತಮ್ಮ ಒಂದು ವರದಿಯನ್ನು ಇಟ್ಟಿದ್ದಾರೆ. ಹಾಗಾಗಿ ಬನ್ನಿ ನೋಡೋಣ ಯಾವ ರೀತಿಯಾಗಿ ಲೆಕ್ಕಾಚಾರ ಇದೆ ಅವ್ರದ್ದು ಮತ್ತು ವೇತನ ಆಯೋಗ ನೀಡಿದಲ್ಲಿ ಯಾವ ರೀತಿ ಅಂತ ಎಷ್ಟೊಂದು ಹಣ ವ್ಯಯ ಆಗಲಿದೆ ಮತ್ತು ಸರ್ಕಾರಕ್ಕೆ ಯಾವ ರೀತಿಯಾಗಿ ಹೊರೆಯಾಗಲಿದ್ದು ಯಾವ ರೀತಿ ಅಂತ ಲೆಕ್ಕಾಚಾರ ಇದೆ ಎಂಬುದರ ಬಗ್ಗೆ ನಾವು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಇಲ್ಲಿ ಪ್ರಮುಖವಾಗಿ ನಾವು ತಿಳಿದುಕೊಳ್ಳೋದ ಬೇಕಾದರೆ ಇಲ್ಲಿ ಹನ್ನೆರಡು ಸಾವಿರ ಕೋಟಿ ಏಳನೇ ವೇತನಕ್ಕೆ ಎಷ್ಟು ಬೇಕು? ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಬೇಕಾಗುತ್ತದೆ ಎಂದು ತಜ್ಞರು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ ಎಂಬುದರ ಬಗ್ಗೆ. ಹಾಗೆ ಜೊತೆಯಲ್ಲಿ ಇಲ್ಲಿ ಬರೀ ಹನ್ನೆರಡು ಸಾವಿರ ಕೋಟಿಯಷ್ಟು ಹಣ ಬೇಕು ಏಳನೇ ವೇತನ ಆಯೋಗಕ್ಕೆ, ಆದರೆ ಐವತ್ತೊಂದು ಸಾವಿರ ಕೋಟಿ ರೂಪಾಯಿಯಷ್ಟು ಬೇಕು ಪಂಚ ಗ್ಯಾರಂಟಿಗಳಿಗೆ ಎಂಬುದರ ಬಗ್ಗೆ ಇಲ್ಲಿ ನಾವು ತಲೆ ಕೆಡಿಸ್ಕೊಳ್ಬೇಕಾದಂಥ ಒಂದು ವಿಚಾರವಾಗಿದೆ. ಏನಂದರೆ, ರಾಜ್ಯ ಸರ್ಕಾರ ಜಾರಿ ಮಾಡಿರುವ ಐದು ಗ್ಯಾರಂಟಿಗಳಿಗಾಗಿ ಎಷ್ಟು ವಾರ್ಷಿಕ ಐವತ್ತೊಂದು ಸಾವಿರ ಕೋಟಿ ರೂಪಾಯಿಗಳು ಬೇಕಾಗುತ್ತೆ. ಆದರೆ ಏಳನೇ ವೇತನಕ್ಕೆ ಎಷ್ಟು ಬೇಕು? ಬರೀ ಹನ್ನೆರಡು ಸಾವಿರ ಕೋಟಿ ರೂಪಾಯಿಯಷ್ಟು ಬೇಕು. ಅದರಲ್ಲಿ ನೀವೇ ಒಂದು ಆಯ್ಕೆ ಮಾಡ್ಬೋದು. ಸರ್ಕಾರಿ ನೌಕರರು ಹಗಲಿರುಳು ಅನ್ನದೇ ಸರ್ಕಾರದ ಕೆಲಸಗಳನ್ನು ಮಾಡಿ ಮುಗಿಸ್ತಾ ಇರೋದಕ್ಕೆ ಒಂದು ಹೊತ್ತಿನಲ್ಲಿ ಒಂದು ಅವರಿಗೆ ನೀಡುವ ಒಂದು ಹನ್ನೆರಡು ಸಾವಿರ ಕೋಟಿ ಹೆಚ್ಚ ಅಥವಾ ಒಂದು ವಾರ್ಷಿಕ ವಾರ್ಷಿಕವಾಗಿ ಒಂದು ಐದು ಗ್ಯಾರಂಟಿಗಳಿಗೆ ಐವತ್ತೊಂದು ಸಾವಿರ ಕೋಟಿ ರೂಪಾಯಿಯಷ್ಟು ವ್ಯಯ ಮಾಡ್ತಾ ಇದ್ದಾರೆ, ಅದು ಹೆಚ್ಚ ಎಂಬುದರ ಬಗ್ಗೆ ದಯವಿಟ್ಟು ನೀವು ಕಮೆಂಟ್ಸಲ್ಲಿ ತಿಳಿಸಿ. ಹಾಗಾಗಿ ನೆಕ್ಸ್ಟ್ ನಾವು ಲೆಕ್ಕಾಚಾರ ನೋಡ್ತಾ ಹೋದರೆ, ರಾಜ್ಯದಲ್ಲಿ ಟೋಟಲಾಗಿ ಹಾಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸರ್ಕಾರಿ ನೌಕರರಿಗೆ ಅರವತ್ತೈದು ಸಾವಿರ ಕೋಟಿ ರೂಪಾಯಿಯಷ್ಟು ಒಂದು ವೇತನಕ್ಕಾಗಿ ಒಂದು ಭರಿಸ್ತಾ ಇದ್ದಾರೆ. ಹಾಗಾಗಿ ರಾಜ್ಯದಲ್ಲಿ ಎಷ್ಟು ಜನ ಕೆಲಸ ನಿರ್ವಹಿಸ್ತಾ ಇದ್ದಾರೆ? ಸುಮಾರು ಏಳು ಲಕ್ಷದಷ್ಟು. ಖಾಲಿ ಹುದ್ದೆಗಳು ಎರಡೂವರೆ ಲಕ್ಷದಷ್ಟು. ಆ ಒಂದು ಏಳನೇ ವೇತನ ಆಯೋಗ ನೀಡಿದಲ್ಲಿ ಯಾವ ರೀತಿ ಅಂತ ಲೆಕ್ಕಾಚಾರ ಇದೆ ಅಂದರೆ, ರಾಜ್ಯದಲ್ಲಿ ಅರವತ್ತೈದು ಸಾವಿರ ಕೋಟಿಯಷ್ಟು ಈಗಾಗಲೇ ಹಣ ನೀಡ್ತಾ ಇದ್ದಾರೆ. ಗ್ರೂಪ್ ಎ ಆಗಿರ್ಬೋದು, ಬಿ ಆಗಿರ್ಬೋದು, ಸಿ ಆಗಿರ್ಬೋದು ಅಥವಾ ಡಿ ಆಗಿರ್ಬೋದು. ಮತ್ತು ಆ ಒಂದು ನೌಕರರಿಗೆ ಅರವತ್ತೈದು ಸಾವಿರ ಪ್ಲಸ್ ಹನ್ನೆರಡು ಸಾವಿರ ಕೋಟಿ ಕೂಡಿಸಿದ್ರೆ ಎಪ್ಪತ್ತೇಳು ಸಾವಿರ ಕೋಟಿ ರೂಪಾಯಿಯಷ್ಟು ಅವರಿಗೆ ಬೇಕಾಗಿರುವಂಥ ಹಣ. ಆದರೆ ಗ್ಯಾರಂಟಿಗಳಿಗೆ ಈಗಾಗಲೇ ಬೇಕಾಗಿರುವಂಥ ಹಣ ಎಷ್ಟಿದೆ ಅಂದರೆ ಐವತ್ತೊಂದು ಸಾವಿರ ಕೋಟಿ. ಹಾಗಾಗಿ ರಾಜ್ಯದ ಸರ್ಕಾರಿ ನೌಕರರಿಗೆ ಒಂದು ಲಕ್ಷ ಕೋಟಿ ರೂಪಾಯಿಯಷ್ಟು ಹೆಚ್ಚಿನ ಒಂದು ಹಣ ಬೇಕಾಗುತ್ತೆ ಖಾಲಿ ಹುದ್ದೆಗಳು ಭರ್ತಿ ಮಾಡ್ತಾ ಇದ್ದಾರೆ. ಹಾಗಾಗಿ ನೌಕರರಿಗೆ ನೀಡುವ ಹಣ ಯಾಕೆ ಯಾವ ರೀತಿಯಾಗಿ ಲೆಕ್ಕಾಚಾರ ಮಾಡಿದ್ದಾರೆ ಈ ಒಂದು ಆರ್ಥಿಕ ತಜ್ಞರು ಎಂಬುದರ ಬಗ್ಗೆ ನಾವು ಇಲ್ಲಿ ಹೇಳೋದಕ್ಕೂ ಸಾಧ್ಯ ಇಲ್ಲ. ಏನಂದರೆ ನೌಕರರಿಗೆ ಬೇಕಾಗಿರೋದು ಹನ್ನೆರಡು ಸಾವಿರ ಕೋಟಿ ರೂಪಾಯಿಯಷ್ಟು, ಆದರೆ ಗ್ಯಾರಂಟಿಗಳಿಗೆ ಐವತ್ತೊಂದು ಸಾವಿರ ಕೋಟಿ ರೂಪಾಯಿಯಷ್ಟು. ಇದರಲ್ಲಿ ಯಾವುದು ಹೆಚ್ಚು ಯಾವುದು ಕಮ್ಮಿ ಅಂತ ನೀವೇ ಒಂದು ಲೆಕ್ಕಾಚಾರ ಹಾಕಿ. ರಾಜ್ಯದ ಸರ್ಕಾರಿ ನೌಕರರ ಹಕ್ಕಾಗಿರುವಂಥ ವೇತನ ಆಯೋಗ ನೀಡಿದಲ್ಲಿ ಆರ್ಥಿಕವಾಗಿ ಸರ್ಕಾರ ದಿವಾಳಿ ಆಗಲಿದೆಯಾ ಅಥವಾ ಗ್ಯಾರಂಟಿಗಳು ನೀಡಿದಲ್ಲಿ ದಿವಾಳಿ ಆಗಲಿದೆ ಎಂಬುದರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನು ಕಮೆಂಟ್ಸಲ್ಲಿ ತಿಳಿಸಿ. ಸಿಗೋಣ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ಗಳೊಂದಿಗೆ. ಎಲ್ಲರಿಗೂ ಧನ್ಯವಾದ. ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ. ಇಲ್ಲಿ ರಾಜ್ಯದ ಗ್ಯಾರಂಟಿಗಳಿಗಾಗಿ ಸರ್ಕಾರದಿಂದ ಹಣ ಎಲ್ಲ ಒಂದು ಖಾಲಿ ಆಗ್ತಾ ಇದೆಯಾ ಅಥವಾ ವೇತನ ಆಯೋಗ ನೀಡಿದರೆ ಖಾಲಿ ಆಗುತ್ತಾ ಎಂಬುದರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಮಾಹಿತಿ ಎಲ್ಲರಿಗೂ ತಲುಪುವಂತಾಗಲಿ. ಸರ್ಕಾರದ ಅಭಿಪ್ರಾಯ ಏನಿದೆ, ಆರ್ಥಿಕ ಇಲಾಖೆ ಏನು ಹೇಳ್ತಾ ಇದೆ, ಸರ್ಕಾರಿ ನೌಕರರಿಗೆ ನೀಡಿದರೆ ಎಷ್ಟು ಹಣ ಹೋಗುತ್ತೆ ಅಥವಾ ಗ್ಯಾರಂಟಿಗಳಿಗೆ ನೀಡಿದರೆ ಎಷ್ಟು ಹಣ ಹೋಗುತ್ತೆ ಎಂಬುದರ ಬಗ್ಗೆ ಎಲ್ಲ ಒಂದು ಮಾಹಿತಿ ಎಲ್ಲ ಸರ್ಕಾರಿ ನೌಕರರಿಗೆ ಗೊತ್ತಾಗಬೇಕು ಎಂಬುದರ ಬಗ್ಗೆ ನಮ್ಮ ಒಂದು ಅಭಿಪ್ರಾಯ.